ಅದು ಒಂದು ಚಿಕ್ಕ ಊರು. ಆ ಊರಿನಲ್ಲಿ ತುಂಬ ಸುಂದರಿಯಾಗಿದ್ದ ಒಂದು ಹುಡುಗಿ ಇದ್ದಳು. ಅವಳ ಹೆಸರು ಕಲ್ಯಾಣಿ. ಅವಳಿಗೆ ಈಗ ಇಪ್ಪತ್ತು ವರ್ಷಗಳಾಗಿತ್ತು. ಅವಳು ತನ್ನ ತಂದೆ ತಾಯಿಯ ಜೊತೆ ತುಂಬ ಸಂತೋಷವಾಗಿ ಜೀವನ ಮಾಡುತ್ತಿರುತ್ತಾಳೆ. ಆದರೆ ಆ ಊರಿನ ಹತ್ತಿರದಲ್ಲಿ ಒಂದು ದಟ್ಟವಾದ ಕಾಡು ಇರುತ್ತದೆ. ಆ ಕಾಡಿನ ಬಗ್ಗೆ ಆ ಊರಿನಲ್ಲಿ ಎಲ್ಲರೂ ಭಯಾನಕವಾದ ಕತೆಗಳನ್ನು ಹೇಳುತ್ತಿದ್ದರು. ಅಷ್ಟಲ್ಲದೆ ಆ ಕಾಡನ್ನು ಭೂತ ಪಿಶಾಚಿಗಳ ಕಾಡು ಎಂದು ಕರೆಯುತ್ತಿದ್ದರು. ಯಾಕಂದರೆ ಅವರು ತುಂಬ ಚಿಕ್ಕವರಿರುವಾಗಿಂದಲೂ ಅಲ್ಲಿ ತುಂಬ ಘಟನೆಗಳು ನಡೆದು ಹೋಗಿದ್ದವು ಎನ್ನುವುದನ್ನು ಆಗಾಗ ಮಾತನಾಡಿಕೊಳ್ಳುತ್ತಿದ್ದರು. ಹಾಗಾಗಿ ಊರಿನ ಜನರು ಆ ದಟ್ಟವಾದ ಕಾಡಿಗೆ ಹೋಗುವ ಸಾಹಸ ಮಾಡುತ್ತಿರಲಿಲ್ಲ. ಆದರೆ ಕಲ್ಯಾಣಿಗೆ ಆ ಕಾಡು ಅಂದರೆ ತುಂಬ ಇಷ್ಟ ಇತ್ತು. ಅವಳು ಯಾವಾಗಲೂ ಊರಿನ ಕೊನೆಗೆ ಹೋಗಿ ಆ ಕಾಡನ್ನು ನೋಡುತ್ತಾ ಕುಳಿತುಕೊಳ್ಳುತ್ತಿದ್ಲು. ಅಷ್ಟಕ್ಕೂ ಆ ಕಾಡಿನೊಳಗೆ ಹೋಗುವುದಕ್ಕೆ ಯಾಕೆ ಜನರೆಲ್ಲ ಅಷ್ಟು ಭಯಪಡುತ್ತಾರೆ ಅಂತ ಆಲೋಚನೆ ಮಾಡ್ತಿದ್ಲು. ಆದರೆ ದಿನಗಳು ಕಳೆಯುತ್ತಾ ಒಂದು ದಿನ ಆ ಕಾಡಿನೊಳಗೆ ಅಂತಹ ಕುತೂಹಲಕಾರಿ ವಿಷಯ ಏನಿರಬಹುದು ಎನ್ನುವ ಕುತೂಹಲ ಕಲ್ಯಾಣಿಗೆ ಹೆಚ್ಚಾಗುತ್ತಾ ಹೋಯಿತು. ಆದರೆ ಅವಳು ಈ ವಿಷಯದ ಬಗ್ಗೆ ಯಾರ ಬಳಿಯೂ ಹೇಳದೆ ಸುಮ್ಮನೆ ಇದ್ದಳು. ನಂತರ ಮಾರನೇ ದಿನ ಬೆಳಗಾಗುತ್ತಿದ್ದಂತೆ ಒಂದು ಬಾಟಲಿನಲ್ಲಿ ನೀರು, ಸ್ವಲ್ಪ ಆಹಾರ ತೆಗೆದುಕೊಂಡು ಯಾರಿಗೂ ಕಾಣದಂತೆ ಆ ದಟ್ಟವಾದ ಕಾಡಿನೊಳಗೆ ಹೋಗುತ್ತಾಳೆ. ಇನ್ನೊಂದು ಕಾಡಿನೊಳಗೆ ಹೋಗುತ್ತಿದ್ದಂತೆ ಅವಳ ಸುತ್ತಮುತ್ತಲಿನ ದೊಡ್ಡ ಗಿಡ ಮರ ಪಕ್ಷಿಗಳ ಚಿಲಿಪಿಲಿ ಅವಳಿಗೆ ತುಂಬ ಸುಂದರವಾಗಿ ಕಾಣುತ್ತಿತ್ತು. ಆ ಕಾಡನ್ನು ಅವಳು ನೋಡುತ್ತಿದ್ದಾಗ ನಮ್ಮ ಊರಿನ ಜನ ಹೇಳುತ್ತಿರುವುದು ಬರೀ ಕಟ್ಟುಕತೆ ಮತ್ತು ಸುಳ್ಳುಗಳು ಅಂದುಕೊಂಡಳು. ಹೀಗೆ ಅವಳು ಕಾಡನ್ನು ನೋಡುತ್ತಾ ಒಳಗೆ ಹೋಗುತ್ತಿದ್ದಂತೆ ಕೆಲ ಗಂಟೆಗಳು ಕಳೆದು ಹೋಗಿದ್ದವು. ಸ್ವಲ್ಪ ಹೊತ್ತಿನ ನಂತರ ಅವಳಿಗೆ ಯಾರೋ ಹಿಂಬಾಲಿಸುತ್ತಿದ್ದಾರೆ ಎನಿಸುತ್ತದೆ. ಆಗ ಅವಳು ತಕ್ಷಣ ಹಿಂದೆ ತಿರುಗಿ ನೋಡಿ ಅಕ್ಕಪಕ್ಕ ಕತ್ತಾಡಿಸುತ್ತಾಳೆ. ಆದರೆ ಏನೂ ಕಾಣುವುದಿಲ್ಲ. ಹೀಗಾಗಿ ಅವಳು ಇದೆಲ್ಲವೂ ಕೂಡ ನನ್ನ ಭ್ರಮೆ ಇರಬಹುದು ಅಂದುಕೊಂಡು ಕಾಡಿನಲ್ಲಿ ಮುಂದೆ ಹೋಗುತ್ತಾಳೆ. ಆದರೆ ಸ್ವಲ್ಪ ಹೊತ್ತಿನಲ್ಲೇ ತನಗೆ ಗೊತ್ತಿಲ್ಲದೆ ಯಾರೋ ನನ್ನ ಹಿಂದೆ ನಡೆದುಕೊಂಡು ಬರುತ್ತಿದ್ದಾರೆ ಎನ್ನುವಂತೆ ಅವಳಿಗೆ ಭಾಸವಾಗುತ್ತದೆ. ಆಗ ಕಲ್ಯಾಣಿ ತಕ್ಷಣ ಹಿಂದೆ ತಿರುಗಿ ನೋಡುತ್ತಾಳೆ. ಆಗ ಅವಳ ಹಿಂದೆ ಒಂದು ಬೃಹದಾಕಾರವಾದ ಗೋರಿಲ್ಲ ಕಾಣಿಸುತ್ತದೆ. ಆ ಬೆಟ್ಟದಂತಿರುವ ಗೋರಿಲ್ಲ ತನ್ನ ಹೊಳೆಯುವ ಕಣ್ಣುಗಳಿಂದ ತುಂಬ ಭಯಂಕರವಾಗಿ ಕಾಣಿಸುತ್ತದೆ. ಅದನ್ನು ನೋಡಿದ ಕಲ್ಯಾಣಿ ಭಯಬಿದ್ದಳು. ಎಲ್ಲಿ ಆ ಗೋರಿಲ್ಲ ತನ್ನ ಮೇಲೆ ಎರಗಿ ಬೀಳುತ್ತೋ ಎಂದು ಭಯಬಿದ್ದಿರುತ್ತಾಳೆ. ಆದರೆ ಆಶ್ಚರ್ಯಕರ ಸಂಗತಿ ಎಂದರೆ ಗೋರಿಲ್ಲ ಕಲ್ಯಾಣಿಗೆ ಏನು ಮಾಡುವುದಿಲ್ಲ. ಬದಲಿಗೆ ಅದು ಶಾಂತವಾಗಿ ನಿಂತುಕೊಂಡು ಅವಳನ್ನು ನೋಡುತ್ತಿರುತ್ತದೆ. ಆದರೆ ಕಲ್ಯಾಣಿ ಮಾತ್ರ ಭಯದಿಂದ ನಡುಗುತ್ತಾ ಗೋರಿಲ್ಲ ಕೈಯಿಂದ ತಪ್ಪಿಸಿಕೊಳ್ಳಬೇಕೆಂದು ಹಿಂದೆ ಹಿಂದೆ ಹೋಗುತ್ತಿರುತ್ತಾಳೆ. ಆದರೆ ಗೋರಿಲ್ಲ ತನ್ನ ದೊಡ್ಡ ಕಾಲುಗಳಿಂದ ಅವಳು ಹೋಗುತ್ತಿದ್ದಂಥ ದಾರಿಗೆ ಅಡ್ಡವಾಗಿ ನಿಲ್ಲುತ್ತದೆ. ಅಷ್ಟಲ್ಲದೆ ಒಂದು ಶಬ್ದವನ್ನು ಕೂಡ ಮಾಡುತ್ತದೆ. ಈಗ ಕಲ್ಯಾಣಿಗೆ ಅನಿಸುತ್ತದೆ, ಈ ಗೋರಿಲ್ಲಾಗೆ ಬಹುಶಃ ನನ್ನ ಮೇಲೆ ದಾಳಿ ಮಾಡುವ ಯಾವುದೇ ಉದ್ದೇಶವಿಲ್ಲವೆಂಬಂತೆ ಕಾಣುತ್ತಿದೆ. ಬದಲಾಗಿ ಅದು ನನ್ನ ಬಳಿ ಏನನ್ನೋ ಹೇಳಿಕೊಳ್ಳಬೇಕೆಂದುಕೊಳ್ಳುತ್ತಿದೆ ಅಂತ ಅವಳು ಅರ್ಥ ಮಾಡಿಕೊಳ್ಳುತ್ತಾಳೆ. ಅಷ್ಟರಲ್ಲಿ ಗೋರಿಲ್ಲ ಆ ಕಾಡಿನಲ್ಲಿ ಒಂದು ದೊಡ್ಡ ಎಲೆಯನ್ನು ತೆಗೆದುಕೊಂಡು ಕಲ್ಯಾಣಿ ಕಡೆ ಬರುತ್ತದೆ. ಆಗ ಕಲ್ಯಾಣಿ ಕೂಡ ಭಯಪಡುತ್ತಲೇ ನಿಧಾನವಾಗಿ ಗೋರಿಲ್ಲಾ ಬಳಿ ಹೋಗಿ ಆ ಎಲೆಯನ್ನು ತೆಗೆದುಕೊಳ್ಳುತ್ತಾಳೆ. ಅದನ್ನು ನೋಡಿದಂತಹ ಅವಳಿಗೆ ಅನಿಸುತ್ತದೆ, ಆ ಎಲೆಯ ಮೇಲೆ ಏನೇನೋ ಗುರುತುಗಳಿದ್ದವು, ಬಹುಶಃ ಅದು ರಹಸ್ಯ ಭಾಷೆ ಇರಬಹುದು ಎಂದುಕೊಳ್ಳುತ್ತಾಳೆ. ಅಷ್ಟರಲ್ಲಿ ಗೋರಿಲ್ಲ ಅವಳಿಗೆ ಸನ್ನೆಗಳನ್ನು ಮಾಡುತ್ತೆ. ಆಗ ಕಲ್ಯಾಣಿಗೆ ಅರ್ಥವಾಗುತ್ತದೆ, ನಾನು ಗೋರಿಲ್ಲವನ್ನು ಫಾಲೋ ಮಾಡಬೇಕೆಂದು ಅದು ನನಗೆ ಹೇಳುತ್ತಿದೆ ಎಂದು.
ಕಲ್ಯಾಣಿಗೆ ಮೊದಲು ಭಯವಾಗುತ್ತದೆ. ಆದರೂ ಸರಿ, ಅದು ಏನು ಹೇಳುತ್ತದೆ ಅದನ್ನು ಕೇಳಿಬಿಡೋಣ ಎಂದು ಗೋರಿಲ್ಲ ಹಿಂದೆ ಹೋಗುತ್ತಾಳೆ. ಆಗ ಗೋರಿಲ್ಲ ಕಲ್ಯಾಣಿಯನ್ನ ಒಂದು ಗುಹೆ ಬಳಿ ಕರೆದುಕೊಂಡು ಹೋಗಿ, ನೀನು ಅದರ ಒಳಗೆ ಹೋಗು ಎಂದು ಸನ್ನೆ ಮಾಡಿ ಕೈಯಿಂದ ಅವಳನ್ನು ಕಳಿಸುತ್ತದೆ. ಆಗ ಕಲ್ಯಾಣಿ ಒಮ್ಮೆ ಆ ಗುಹೆ ಒಳಗೆ ಇಣುಕಿ ನೋಡುತ್ತಾಳೆ. ಆಗ ಅವಳಿಗೆ ಗುಹೆ ಒಳಗಡೆ ಯಾವುದೋ ಪ್ರಕಾಶಮಾನವಾದ ವಸ್ತುಗಳು ಕಾಣಿಸುತ್ತವೆ. ಆಗ ಅದನ್ನು ನೋಡಿ ಅವಳು ನಿಧಾನವಾಗಿ ಗುಹೆಯೊಳಗೆ ಹೋಗುತ್ತಾಳೆ. ಅಲ್ಲಿ ಕಲ್ಯಾಣಿಗೆ ಹೊಳೆಯುತ್ತಿರುವ ಒಂದು ಹಾರ ಹಾಗೂ ಒಂದು ಹಳೆ ಕಾಲದ ಪುಸ್ತಕ ಕಾಣಿಸುತ್ತದೆ. ತಕ್ಷಣ ಅವಳು ಆ ಪುಸ್ತಕವನ್ನು ತೆಗೆದುಕೊಂಡು ಅದನ್ನು ಓದುತ್ತಿರುತ್ತಾಳೆ. ಆಗ ಅವಳನ್ನು ಯಾರೋ ಹಿಂದಿನಿಂದ ತಳ್ಳಿದಂತೆ ಅನಿಸುತ್ತದೆ. ಆಗ ಕಲ್ಯಾಣಿ ಭಯದಿಂದಲೇ ಹಿಂದೆ ತಿರುಗಿ ನೋಡುತ್ತಾಳೆ. ಆದರೆ ಅಲ್ಲಿ ಯಾರೂ ಇರುವುದಿಲ್ಲ. ಆ ಸಮಯದಲ್ಲಿ ಗುಹೆ ಹೊರಗಡೆ ಇದ್ದ ಗೋರಿಲ್ಲ ಏನನ್ನೋ ಕಳೆದುಕೊಂಡಿರುವಂತೆ ಅತ್ತಿತ್ತ ಓಡಾಡುತ್ತಾ ತುಂಬಾ ಸಂಕಟದಿಂದ ಇರುತ್ತದೆ. ಕಲ್ಯಾಣಿ ಆ ಪುಸ್ತಕವನ್ನು ಓದುತ್ತಲೇ ಇರುತ್ತಾಳೆ ಮತ್ತು ಅದರಲ್ಲಿದ್ದ ವಿಷಯಗಳು ತುಂಬಾ ವಿಚಿತ್ರವಾಗಿದ್ದವು. ಆಶ್ಚರ್ಯಕರ ವಿಷಯವೇನೆಂದರೆ ಅವಳ ಎದುರಿಗಿದ್ದ ಗೋರಿಲ್ಲ ಒಬ್ಬ ಮನುಷ್ಯನಾಗಿದ್ದ. ಯಾವುದೋ ಶಾಪದ ಕಾರಣ ಅವನು ಗೋರಿಲ್ಲನಾಗಿರುತ್ತಾನೆ. ಒಂದು ವೇಳೆ ಒಬ್ಬ ನಿರ್ದೋಷಿ ಆದಂತಹ ವ್ಯಕ್ತಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸಹಾಯ ಮಾಡಿದರೆ ಆ ಗೋರಿಲ್ಲಾಗೆ ಅದರ ಪಾಪ ವಿಮೋಚನೆಯಾಗುತ್ತದೆ ಎನ್ನುವುದು ಆ ಪುಸ್ತಕದಲ್ಲಿ ಬರೆದಿತ್ತು. ಇನ್ನು ಇದೆಲ್ಲವನ್ನು ಕೇಳಿದಂತಹ ಕಲ್ಯಾಣಿ ದೊಡ್ಡ ಆಘಾತಕ್ಕೆ ಒಳಗಾಗುತ್ತಾಳೆ. ಇದೆಲ್ಲವೂ ಕೂಡ ನಿಜಾನ? ನಿಜವಾಗಿಯೂ ನನ್ನ ಸಹಾಯ ಇದಕ್ಕೆ ಬೇಕಿದೆಯಾ? ಅಥವಾ ಇದರಿಂದ ಏನಾದರೂ ನನಗೆ ಪ್ರಾಬ್ಲಮ್ ಆಗುತ್ತಾ ಅಂತ ತುಂಬ ಆಲೋಚನೆ ಮಾಡ್ತಾ ಭಯಪಡ್ತಾ ಅವಳು ಗೋರಿಲ್ಲ ಕಡೆ ತಿರುಗಿ ನೋಡುತ್ತಾಳೆ. ಆದರೆ ಗೋರಿಲ್ಲ ನಿಸ್ಸಹಾಯಕವಾಗಿ ಅವಳ ಕಡೆ ನೋಡ್ತಾ ನಿಂತಿರುತ್ತದೆ. ಆಗ ಇನ್ನಷ್ಟು ಧೈರ್ಯ ತಂದುಕೊಂಡಂತಹ ಕಲ್ಯಾಣಿ ಮತ್ತೆ ಓದತೊಡಗುತ್ತಾಳೆ. ಅದರಲ್ಲಿ ಶಾಪದಿಂದ ವಿಮೋಚನೆಗೊಳಿಸುವಂತಹ ಉಪಾಯವೇನೋ ಪುಸ್ತಕದಲ್ಲಿ ಇದೆ. ಆದರೆ ಅದು ಸ್ಪಷ್ಟವಾಗಿ ಈ ಪುಸ್ತಕದಲ್ಲಿ ಕಾಣುತ್ತಿರಲಿಲ್ಲ. ಮತ್ತು ಅದರಲ್ಲಿ ಒಂದು ಮಂತ್ರ ಕೂಡ ಇದೆ ಮತ್ತು ಒಂದು ವಿಶೇಷ ಆದಂತಹ ದಿನದ ಬಗ್ಗೆ ಕೂಡ ಪ್ರಸ್ತಾಪಗಳಿದ್ದಾವೆ. ಇದರಿಂದಾಗಿ ಕಲ್ಯಾಣಿಗೆ ಏನೂ ಕೂಡ ಅರ್ಥವಾಗುವುದಿಲ್ಲವಾದರೂ ಅಷ್ಟರಲ್ಲಿ ಅಲ್ಲಿ ನಿಂತಿದ್ದಂತಹ ಗೋರಿಲ್ಲ ಅವಳಿಗೆ ಏನೇನೋ ಸನ್ನೆಗಳನ್ನು ಮಾಡಿ ಅವಳನ್ನು ಕರೆದುಕೊಂಡು ಹೋಗುತ್ತೆ. ಆದರೆ ಅವಳು ನಡೀತಾ ಹೋಗ್ತಾ ಇರಬೇಕಾದ್ರೆ ಗೋರಿಲ್ಲ ಭಯಪಡ್ತಾ ಇರೋದು ಅವಳಿಗೆ ಕಾಣಿಸುತ್ತಿರುತ್ತದೆ. ಅದರ ಆತಂಕವನ್ನು ನೋಡ್ತಾ ಕಲ್ಯಾಣಿ ಅಯೋಮಯದಿಂದಲೇ ನಡೆಯುತ್ತಾ ಇರಬೇಕಾದರೆ ಗೋರಿಲ್ಲ ಒಂದು ಸರೋವರದ ತೀರಕ್ಕೆ ಅವಳನ್ನು ಕರೆದುಕೊಂಡು ಹೋಗುತ್ತದೆ. ಕಾಡು ಒಳಗೆ ಇರುವಂತಹ ಈ ಅಮೃತ ಸರೋವರ ತುಂಬ ಪ್ರಶಾಂತವಾಗಿರುತ್ತದೆ. ಆ ಸಮಯದಲ್ಲಿ ಗೋರಿಲ್ಲ ನೀರಿನೊಳಗೆ ನೋಡುವಂತೆ ಕಲ್ಯಾಣಿಗೆ ಹೇಳುತ್ತೆ. ಕಲ್ಯಾಣಿ ಅದರಂತೆ ನೀರಿನೊಳಗೆ ನೋಡುತ್ತಾಳೆ. ಅದರೊಳಗೆ ಅವಳ ಪ್ರತಿಬಿಂಬ ತುಂಬ ವಿಚಿತ್ರವಾಗಿ ಕಾಣಿಸುತ್ತಾ ಇರುತ್ತೆ. ಆ ಸರೋವರದ ಒಳಗಿಂದ ಯಾವುದೋ ಒಂದು ಶಕ್ತಿ ಅವಳನ್ನು ಒಳಗೆ ಎಳೆದುಕೊಂಡಂತೆ ಭಾಸವಾಗುತ್ತೆ. ಇದರಿಂದಾಗಿ ಭಯಪಟ್ಟಂತ ಕಲ್ಯಾಣಿ ಅಲ್ಲಿಂದ ಹಿಂದಕ್ಕೆ ಹೋಗುತ್ತಾಳೆ. ಆಗ ತಕ್ಷಣ ಗೋರಿಲ್ಲ ಅವಳ ಕೈಯನ್ನು ಹಿಡಿದುಕೊಂಡು ಭಯಪಡಬೇಡ ಅಂತ ಸನ್ನೆ ಮಾಡುತ್ತೆ. ಆಗ ಅಷ್ಟರಲ್ಲಿ ಸರೋವರದೊಳಗಿಂದ ಒಂದು ಅಂತರ್ವಾಣಿ ಕೇಳಿಸುತ್ತೆ. ನೀನೇನಾದರೂ ಈ ಗೋರಿಲ್ಲಾಗೆ ಸಹಾಯ ಮಾಡಬೇಕು ಅಂದುಕೊಂಡಿದ್ರೆ ನಿನ್ನ ಹತ್ತಿರ ಇರುವಂತಹ ಅಮೂಲ್ಯವಾದುದನ್ನು ನೀನು ತ್ಯಾಗ ಮಾಡಬೇಕಾಗಿ ಬರುತ್ತದೆ ಅಂತ ಹೇಳುತ್ತೆ. ಮತ್ತು ಅದನ್ನು ಕೇಳಿದಂತಹ ಕಲ್ಯಾಣಿ ಗಾಬರಿಯಾಗಿ ಹೋಗ್ತಾಳೆ. ಈ ಗೋರಿಲ್ಲಾಗೆ ಸಹಾಯ ಮಾಡಬೇಕಾ ಅಥವಾ ಇದರಿಂದಾಗಿ ತಾನೇ ಸಮಸ್ಯೆಗೆ ಸಿಕ್ಕಿಕೊಳ್ಳುತ್ತೇನೆ ಅಂತ ಅವಳೊಳಗೆ ಭಯ ಶುರುವಾಗುತ್ತದೆ. ಅಷ್ಟರಲ್ಲಿ ಆ ಸರೋವರದಿಂದ ಮತ್ತೆ ಅಂತರ್ವಾಣಿ ಹೇಳುತ್ತೆ, ಆದಷ್ಟು ಬೇಗ ನೀನು ನಿರ್ಧಾರವನ್ನು ತೆಗೆದುಕೋ, ಯಾಕಂದ್ರೆ ನಿನ್ನ ಹತ್ರ ತುಂಬ ಸಮಯ ಇಲ್ಲ ಅಂತ ಹೇಳುತ್ತೆ.
ಇನ್ನು ಗೋರಿಲ್ಲಾ ಕಡೆ ನೋಡಿದರೆ ಅವಳ ಸಹಾಯಕ್ಕಾಗಿ ಆಸೆಯಿಂದ ನೋಡ್ತಾ ಇರುವಂತೆ ಅನ್ನಿಸ್ತಾ ಇರುತ್ತೆ. ಆದ್ರಿಂದ ಈಗ ಅವಳ ಹತ್ರ ಎರಡು ಆಯ್ಕೆಗಳು ಇರುತ್ತವೆ. ಗೋರಿಲ್ಲಾಗೆ ಸಹಾಯ ಮಾಡಿ ಆ ರಹಸ್ಯ ಏನು ಅಂತ ತಿಳ್ಕೊಳ್ಳೋದು, ಇಲ್ಲ ಅಂದರೆ ಅಲ್ಲಿಂದ ಅವಳು ಓಡಿ ಹೋಗಿ ಪ್ರಾಣವನ್ನು ಉಳಿಸಿಕೊಳ್ಳುವುದು. ಹಾಗಾಗಿ ಅವಳು ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾಳೋ ಎನ್ನುವುದು ಗೋರಿಲ್ಲಾಗೆ ಚಿಂತೆಯಾಗಿತ್ತು. ಆದರೆ ಈ ಗೋರಿಲ್ಲ ಮಾತ್ರ ಆಕೆ ತನಗೆ ಸಹಾಯ ಮಾಡ್ತಾಳೆ ಅಂತ ಅವಳ ಕಡೆ ಆಸೆಯಿಂದ ನೋಡ್ತಾ ಇರುತ್ತೆ. ಆಗ ಮತ್ತೆ ಆ ಸರೋವರದಿಂದ ಅದೇ ಸಂದೇಶ, ಆದಷ್ಟು ಬೇಗ ನಿರ್ಧಾರವನ್ನು ತೆಗೆದುಕೋ ಎಂದು. ಆಗ ಕಲ್ಯಾಣಿ ಆ ಸರೋವರದ ಜೊತೆ ಮಾತನಾಡುತ್ತಾ ಕೇಳುತ್ತಾಳೆ, ನನ್ನ ಹತ್ತಿರ ಅಂತ ಅತ್ಯಮೂಲವಾದದ್ದು ಏನಿದೆ ಅಂತ. ಅದಕ್ಕೆ ಸರೋವರದ ಅಂತರ್ವಾಣಿ ಹೇಳುತ್ತೆ, ಅದಕ್ಕೆಲ್ಲ ನಿನ್ನ ಮನಸ್ಸೇ ಉತ್ತರವನ್ನು ಕೊಡುತ್ತೆ, ಆದರೆ ಒಂದು, ಅದು ನಿನಗೆ ತುಂಬ ಇಷ್ಟವಾದದ್ದು ಆಗಿರಬೇಕು ಎಂದು ಹೇಳುತ್ತೆ. ಇದರಿಂದಾಗಿ ಕಲ್ಯಾಣಿ ತುಂಬ ಆಲೋಚನೆಯಲ್ಲಿ ಮುಳುಗಿ ಹೋಗ್ತಾಳೆ. ನನಗೆ ತುಂಬ ಇಷ್ಟವಾದದ್ದು ಅಂದರೆ ನನ್ನ ಕುಟುಂಬ, ನನ್ನ ಸ್ವಾತಂತ್ರ್ಯ ಮತ್ತು ಈ ಭೂಮಿಯ ಮೇಲೆ ನನ್ನ ಅಸ್ತಿತ್ವ. ಹಾಗಾದರೆ ಏನಿರಬಹುದು ಎಂದು ಆಲೋಚನೆ ಮಾಡ್ತಾ ಗೋರಿಲ್ಲದ ಕಡೆ ನೋಡ್ತಾಳೆ. ಆದರೆ ಈಗಲೂ ಕೂಡ ಗೋರಿಲ್ಲ ಈ ಹುಡುಗಿ ನನಗೆ ಸಹಾಯ ಮಾಡ್ತಾಳೆ ಅನ್ನುವಂತಹ ಆಸೆಯಿಂದಲೇ ಅವಳ ಕಡೆ ನಿಧಾನವಾಗಿ ನೋಡುತ್ತಾ ಇರುತ್ತೆ. ಆಗ ಕಲ್ಯಾಣಿ ಧೈರ್ಯ ತಂದುಕೊಂಡು, ನಾನು ತ್ಯಾಗಕ್ಕೆ ಸಿದ್ಧವಾಗಿದ್ದೇನೆ, ಆದರೆ ನೀವ್ಯಾರು, ನಿಮಗೆ ಈ ಥರದ ಪರಿಸ್ಥಿತಿ ಯಾಕೆ ಬಂತು ಅನ್ನೋದು ನನಗೆ ಗೊತ್ತಾಗಬೇಕು ಅಂತ ಹೇಳ್ತಾಳೆ. ಆಗ ಗೋರಿಲ್ಲ ಮತ್ತೆ ಸರೋವರದ ಕಡೆಗೆ ತನ್ನ ಕೈಯನ್ನು ತೋರಿಸುತ್ತದೆ. ಆ ಸಂದರ್ಭದಲ್ಲಿ ಆ ಸರೋವರದಲ್ಲಿ ಎದ್ದಂತಹ ಅಲೆಗಳಿಂದ ಒಂದು ಕತೆ ಕಾಣಿಸುತ್ತೆ. ಆ ಗೋರಿಲ್ಲ ಒಂದು ದೇಶದ ರಾಜಕುಮಾರ, ತುಂಬ ಬಲಿಷ್ಠವಾದಂತಹ ಸಾಮ್ರಾಜ್ಯಕ್ಕೆ ಆತ ಉತ್ತರಾಧಿಕಾರಿ ಮತ್ತು ಆತನ ಹೆಸರು ರಾಜ ವಿಕ್ರಮ. ಆತ ತುಂಬ ಸುಂದರವಾದಂತಹ ಯುವಕ ಮತ್ತು ಧೈರ್ಯವಂತ. ಒಂದು ದಿನ ಆತ ಕಾಡೊಳಕ್ಕೆ ಬೇಟೆಗೆ ಎಂದು ಹೋದಾಗ ಆ ಸಂದರ್ಭದಲ್ಲಿ ಒಬ್ಬ ವಯಸ್ಸಾದ ಸ್ತ್ರೀ ಸಹಾಯ ಕೇಳಿದಾಗ ಅವನು ಸಹಾಯ ಮಾಡುವುದಕ್ಕೆ ನಿರಾಕರಿಸುತ್ತಾನೆ. ಇದರಿಂದ ಕೋಪೋರಿಕ್ತವಾದಂತಹ ಮಹಿಳೆ ರಾಜ ವಿಕ್ರಮನಿಗೆ ಶಾಪವನ್ನು ಕೊಡುತ್ತಾಳೆ ಮತ್ತು ಅವನನ್ನ ಗೋರಿಲ್ಲ ಆಗಿ ಬದಲಾಯಿಸಿ ಬಿಡುತ್ತಾಳೆ. ಮತ್ತೆ ಇದಕ್ಕೆ ಪರಿಹಾರವನ್ನು ಅವಳು ಹೇಳಿ ಹೋಗುತ್ತಾಳೆ. ಅದೇನೆಂದರೆ, ಯಾವಾಗ ಒಬ್ಬ ಯುವತಿ ಆಕೆ ನಿನಗೆ ತುಂಬ ಇಷ್ಟವಾಗಿದ್ದನ್ನ ನಿನಗೋಸ್ಕರ ತ್ಯಾಗವನ್ನ ಮಾಡುತ್ತಾಳೋ ಅವತ್ತು ನಿನ್ನ ಶಾಪ ವಿಮೋಚನೆ ಆಗುತ್ತೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗಿರುತ್ತಾಳೆ. ಇನ್ನು ಇದೆಲ್ಲವನ್ನೂ ಕೂಡ ಕೇಳಿದಂತಹ ಕಲ್ಯಾಣಿ ಆಶ್ಚರ್ಯದಲ್ಲಿ ಇರ್ತಾಳೆ. ಆಗ ಅವಳು ಗೋರಿಲ್ಲಾಗೆ ಹೇಳ್ತಾಳೆ, ನಿನ್ನ ನೋವು ಏನು ಅನ್ನೋದು ನನಗೆ ಅರ್ಥವಾಗುತ್ತದೆ, ಹಾಗಾಗಿ ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತಾಳೆ. ಆಗ ಮತ್ತೆ ಸರೋವರದಿಂದ ಅಂತರ್ವಾಣಿ ಕೇಳಿಸುತ್ತೆ, ನೀನು ತ್ಯಾಗವನ್ನ ಮಾಡಿದರೆ ಆ ಗೋರಿಲ್ಲ ಮನುಷ್ಯನಾಗಿ ಬದಲಾಗುತ್ತೆ, ಆದರೆ ನೀನು ತ್ಯಾಗ ಮಾಡಿದ್ದು ಮಾತ್ರ ನಿನ್ನೊಳಗೊಂದು ದೊಡ್ಡ ಲೋಪವಾಗಿ ಹೋಗುತ್ತೆ ಅಂತ ಹೇಳುತ್ತೆ. ಆಗ ಕಲ್ಯಾಣಿ ಕಣ್ಣು ಮುಚ್ಚಿಕೊಂಡು ಸ್ವಲ್ಪ ಆಲೋಚನೆ ಮಾಡಿ ತನ್ನ ಫ್ಯಾಮಿಲಿ, ತನ್ನ ಕನಸುಗಳು ಎಲ್ಲವನ್ನೂ ನೆನಪು ಮಾಡಿಕೊಳ್ಳುತ್ತಾಳೆ. ಆದರೆ ಒಂದು ಸಾಮ್ರಾಜ್ಯದ ಉತ್ತರಾಧಿಕಾರಿ ಈಗ ಗೋರಿಲ್ಲಾ ಸ್ಥಿತಿಯಲ್ಲಿ ಇರೋದನ್ನ ಕಂಡು ಅದರ ನೋವಿನ ಮುಂದೆ ನನ್ನ ಈ ತ್ಯಾಗ ಅಷ್ಟೇನೂ ದೊಡ್ಡದಲ್ಲ ಅಂತ ಅನ್ಕೊಂತಾಳೆ. ಹೀಗಾಗಿ ಅವಳು ಗೋರಿಲ್ಲಾಗೆ ನಾನು ಸಹಾಯ ಮಾಡಬೇಕು ಅಂತ ಬಲವಾಗಿ ನಿರ್ಧಾರ ತೆಗೆದುಕೊಳ್ಳುತ್ತಾಳೆ. ಆಗ ಅವಳು ಸರೋವರದ ಕಡೆ ತಿರುಗಿ, ಸರಿ, ನಾನು ಸಿದ್ಧವಾಗಿದ್ದೇನೆ ಅಂತ ಹೇಳ್ತಾಳೆ. ಆಗ ತಕ್ಷಣ ಆ ಸರೋವರದ ನೀರಿನೊಳಗಿಂದ ದೊಡ್ಡದಾದಂತಹ ಬೆಂಕಿಯ ಜ್ವಾಲೆಗಳು ಹೊರಕ್ಕೆ ಹೊಮ್ಮುತ್ತವೆ. ಆ ಜ್ವಾಲೆಗಳು ಕಲ್ಯಾಣಿ ಮತ್ತು ಗೋರಿಲ್ಲಾವನ್ನು ಸುತ್ತುವರಿಸುತ್ತವೆ. ಆ ಸಂದರ್ಭದಲ್ಲಿ ಆ ಬೆಂಕಿಯ ಜ್ವಾಲೆ ಒಳಗಿಂದ ಮತ್ತೆ ಧ್ವನಿ ಕೇಳಿಸುತ್ತೆ, ನೀನು ಏನನ್ನ ತ್ಯಾಗ ಮಾಡ್ತಾ ಇದ್ದೀಯಾ ಅನ್ನೋದು ಏನಾದರೂ ನಿನಗೆ ಸರಿಯಾಗಿ ಗೊತ್ತಾ ಅಂತ. ಅದಕ್ಕೆ ಕಲ್ಯಾಣಿ ಹೇಳ್ತಾಳೆ, ಏನೇ ಆದರೂ ಕೂಡ ಅದು ನನಗೆ ಸಮ್ಮತವೇ ಎಂದು ಹೇಳುತ್ತಾಳೆ.
ಆಗ ಕಲ್ಯಾಣಿ ತನ್ನ ಜ್ಞಾಪಕಗಳೆಲ್ಲವನ್ನೂ ಕೂಡ ಮರೆಯುತ್ತಾ ಹೋಗ್ತಾ ಇರುತ್ತಾಳೆ. ಮತ್ತೊಂದು ಕಡೆ ಬೃಹದಾಕಾರವಾಗಿದ್ದಂತಹ ಗೋರಿಲ್ಲಾದ ದೇಹ ಚಿಕ್ಕದಾಗ್ತಾ ಬರುತ್ತೆ ಮತ್ತು ಅದು ಸ್ವಲ್ಪವೇ ಸಮಯದಲ್ಲಿ ಮನುಷ್ಯನ ರೂಪವನ್ನು ಪಡೆದುಕೊಳ್ಳುತ್ತದೆ. ಮತ್ತು ಕಲ್ಯಾಣಿ ಕಣ್ಣು ಬಿಟ್ಟು ನೋಡುವಷ್ಟರಲ್ಲಿ ಅವಳ ಮುಂದೆ ಒಬ್ಬ ಸುಂದರವಾದ ಯುವಕ ನಿಂತಿರುತ್ತಾನೆ. ಆತ ಎಷ್ಟೋ ಕೃತಜ್ಞತೆಯಿಂದ ಅವಳ ಕಡೆ ನೋಡುತ್ತಾ, ನಾನು ನಿನಗೆ ಜೀವನ ಪರ್ಯಂತ ಚಿರಋಣಿಯಾಗಿರುತ್ತೇನೆ ಎಂದು ಹೇಳುತ್ತಾನೆ. ಆದರೆ ಅವಳ ಪರಿಸ್ಥಿತಿ ಬೇರೆ ಆಗಿರುತ್ತೆ. ಅವಳ ಮನಸ್ಸು ಅಯೋಮಯವಾಗಿರುತ್ತದೆ. ತನ್ನ ಬಗ್ಗೆ ಮತ್ತು ತನ್ನ ಫ್ಯಾಮಿಲಿಯ ಬಗ್ಗೆ ಏನೇ ಯೋಚನೆ ಮಾಡಿದರೂ ಕೂಡ ಅವಳಿಗೆ ನೆನಪಾಗ್ತಾ ಇರೋದಿಲ್ಲ. ಆಗ ಅವಳು ಯುವರಾಜನನ್ನು ನನಗೆ ಏನಾಯಿತು ಅಂತ ಕೇಳ್ತಾಳೆ. ಆಗ ಆ ಯುವರಾಜ, ನೀನು ನನ್ನ ಜೀವನದಲ್ಲಿ ತುಂಬ ಅತ್ಯಮೂಲ್ಯವಾದುದನ್ನ, ಅಂದರೆ ನಿನ್ನ ಗತಕಾಲದ ಜ್ಞಾಪಕಗಳನ್ನು ತ್ಯಾಗ ಮಾಡಿದ್ದೀಯಾ ಅಂತ ಹೇಳ್ತಾನೆ. ಆಗ ಕಲ್ಯಾಣಿ, ಹಾಗಿದ್ರೆ ನಾನು ಮತ್ತೆ ನನ್ನ ಕುಟುಂಬವನ್ನು ಸೇರಿಕೊಳ್ಳುವುದಕ್ಕೆ ಆಗೋದೇ ಇಲ್ವಾ ಅಂತ ಕೇಳಿ ನೊಂದುಕೊಳ್ಳುತ್ತಾಳೆ. ಆಗ ಯುವರಾಜ ಹೇಳ್ತಾನೆ, ನಿನ್ನ ನೋವು ಏನು ಎಂದು ನನಗೆ ಅರ್ಥವಾಗ್ತಾ ಇದೆ, ಆದರೆ ನನ್ನನ್ನು ನಂಬು, ನಾನು ನಿನ್ನ ಜೀವನ ಪೂರ್ತಿ ಸಂತೋಷವಾಗಿ ನೋಡಿಕೊಳ್ಳುವುದಕ್ಕೆ ಪ್ರಯತ್ನ ಮಾಡುತ್ತೇನೆ, ಸದಾ ನಾನು ನಿನ್ನ ಜೊತೆ ಇರ್ತೀನಿ ಅಂತ ಹೇಳ್ತಾನೆ. ಅದನ್ನು ಕೇಳಿ ಅವಳ ಕಣ್ಣುಗಳಲ್ಲಿ ನೀರು ತುಂಬಿಕೊಳ್ಳುತ್ತದೆ.
ಆಗ ಅಂತರ್ವಾಣಿ ಹೇಳುತ್ತೆ, ನಿಮ್ಮಿಬ್ಬರ ಸಮ್ಮಿಲನಕ್ಕೆ ಒಂದು ಬಲವಾದ ಕಾರಣ ಇದೆ, ಅದು ನಿಮಗೆ ಮುಂದೆ ಗೊತ್ತಾಗುತ್ತೆ ಅಂತ ಹೇಳಿ ಅವರಿಬ್ಬರನ್ನ ಆಶೀರ್ವದಿಸುತ್ತೆ. ಆ ನಂತರ ಯುವರಾಜ ಮತ್ತು ಕಲ್ಯಾಣಿ ನಡೀತಾ ನಡೀತಾ ಒಂದು ಊರಿನ ಕಡೆ ಹೋಗುತ್ತಾರೆ. ಆದರೆ ಊರ ಒಳಗೆ ಮಾತ್ರ ಏನೂ ತಿಳಿಯದಂತಹ ಒಂದು ರೀತಿಯ ವಾತಾವರಣ ಇರುತ್ತೆ. ಆ ಊರಿನ ಜನ ಇವರಿಬ್ಬರನ್ನ ನೋಡಿ ಭಯಪಡುತ್ತಿರುತ್ತಾರೆ. ಆ ಜನಗಳ ಮಧ್ಯ ಇದ್ದಂತಹ ಒಂದು ಅಜ್ಜಿ ಹೇಳ್ತಾಳೆ, ಇದೇ ಆ ಕಾಡೊಳಗೆ ಇದ್ದಂತಹ ಗೋರಿಲ್ಲ ಅಂತಾಳೆ. ಆ ಯುವರಾಜ ನಡೆದಿದ್ದೆಲ್ಲವನ್ನೂ ಕೂಡ ಹೇಳುವುದಕ್ಕೆ ಪ್ರಯತ್ನ ಮಾಡುತ್ತಾನೆ. ಆದರೂ ಯಾರೂ ಕೂಡ ಕೇಳಿಸಿಕೊಳ್ಳುವುದಿಲ್ಲ. ಈ ಗೋರಿಲ್ಲ ನಮ್ಮ ಊರಲ್ಲಿ ಇದ್ದಂತಹ ಎಷ್ಟೋ ಜನಕ್ಕೆ ಕೇಡನ್ನ ಉಂಟು ಮಾಡಿದೆ, ಹಾಗಾಗಿ ಇದು ನಮ್ಮೂರಲ್ಲಿ ಇರೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಆಗ ಯುವರಾಜ ಕಲ್ಯಾಣಿಯನ್ನು ಕರೆದುಕೊಂಡು ಮತ್ತೆ ಕಾಡೊಳಕ್ಕೆ ಹೋಗ್ತಾನೆ. ನಾನು ಮನುಷ್ಯನಾಗಿ ಏನೋ ಬದಲಾಗಿದ್ದೀನಿ, ಆದರೆ ಇಲ್ಲಿನ ಜನ ನನ್ನನ್ನು ಒಪ್ಪಿಕೊಳ್ಳುತ್ತಿಲ್ಲ, ಹಾಗಾಗಿ ನನ್ನ ಶಾಪ ಇನ್ನೂ ಕೂಡ ಪೂರ್ತಿಯಾಗಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಕಲ್ಯಾಣಿ ಹೇಳ್ತಾಳೆ, ನಿನ್ನ ಜೀವನದಲ್ಲಿ ಏನೇನು ನಡೆದಿದೆಯೋ ನನಗೆ ಸರಿಯಾಗಿ ಗೊತ್ತಿಲ್ಲ. ಒಂದು ವೇಳೆ ನೀನು ಹೇಳುವುದು ನಿಜವಾದರೆ ನಾವು ಈ ಶಾಪದ ಬಗ್ಗೆ ಪೂರ್ತಿಯಾಗಿ ತಿಳಿದುಕೊಳ್ಳಲೇಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಯುವರಾಜ ಕೂಡ ಹೌದು, ನೀನು ಹೇಳಿದ್ದು ಸರಿಯಾಗಿದೆ ಅಂತಾನೆ. ಮತ್ತೆ ಇಬ್ಬರೂ ಕೂಡ ರಾತ್ರಿ ಆ ಕಾಡಲ್ಲೇ ಕಳೀತಾರೆ. ಆ ನಂತರ ಸೂರ್ಯೋದಯವಾಗುತ್ತದೆ. ಮತ್ತೆ ಅವರು ಆ ಸರೋವರದ ಹತ್ತಿರಕ್ಕೆ ಹೋಗುತ್ತಾರೆ. ಆ ಸಮಯದಲ್ಲಿ ಆ ಸರೋವರದ ಸುತ್ತ ಒಂದು ವಿಚಿತ್ರವಾದಂತಹ ವಾತಾವರಣ ಇರುತ್ತೆ ಮತ್ತು ಸರೋವರದ ನೀರು ಕಪ್ಪಾಗ್ತಾ ಇರುತ್ತೆ. ಆಗ ಯುವರಾಜ ಅಂತರ್ವಾಣಿಯನ್ನು ಕೇಳ್ತಾನೆ, ನೀನು ಶಾಪ ವಿಮೋಚನೆಯಾಗಿದೆ ಅಂತ ಹೇಳಿದೆ, ಆದರೆ ನನ್ನದೇ ಜನರು ನನ್ನನ್ನು ಒಪ್ಪಿಕೊಳ್ಳುತ್ತಿಲ್ಲ, ಬದಲಿಗೆ ನನ್ನ ಶಾಪ ವಿಮೋಚನೆಯಾಗಿದೆಯಾ ಇಲ್ವಾ ಅಂತ ಕೇಳ್ತಾನೆ. ಆಗ ಅಂತರ್ವಾಣಿ ಹೇಳುತ್ತೆ, ನೀನು ಶಾಪದಿಂದ ಏನೋ ವಿಮೋಚನೆಯಾಗಿದ್ದೀಯಾ, ಆದರೆ ಆಕೆಯ ತ್ಯಾಗ ಇನ್ನೂ ಕೂಡ ಪೂರ್ತಿಯಾಗಿಲ್ಲ ಅಂತ ಹೇಳುತ್ತೆ. ಇದರಿಂದ ಕಲ್ಯಾಣಿಗೆ ಏನೂ ಕೂಡ ಅರ್ಥವಾಗುವುದಿಲ್ಲ. ಹಾಗಾಗಿ ಅವಳು ಅದು ಹೇಗೆ ಅಂತ ಕೇಳ್ತಾಳೆ. ಅದಕ್ಕೆ ಅಂತರ್ವಾಣಿ ಹೇಳುತ್ತೆ, ನೀನು ನಿನ್ನ ನೆನಪುಗಳನ್ನೆಲ್ಲ ತ್ಯಾಗವನ್ನ ಮಾಡಿದ್ದೀಯಾ ಸರಿ, ಆದರೆ ಅದೆಲ್ಲವೂ ಕೂಡ ಮೇಲ್ನೋಟಕ್ಕೆ ಮಾತ್ರ. ಆತ ಸಂಪೂರ್ಣವಾಗಿ ಶಾಪದಿಂದ ವಿಮೋಚನೆ ಆಗಬೇಕಾದರೆ ನೀನು ನಿನ್ನ ಆತ್ಮದಿಂದ ತ್ಯಾಗವನ್ನ ಮಾಡಬೇಕು ಅಂತ ಹೇಳುತ್ತೆ. ಆಗ ಇದರಿಂದ ಯುವರಾಜ ಕೋಪದಿಂದ ಕೂಗಾಡುತ್ತಾನೆ,
ಕಲ್ಯಾಣಿ ಈಗಾಗಲೇ ನನಗಾಗಿ ಸಾಕಷ್ಟು ತ್ಯಾಗ ಮಾಡಿದ್ದಾಳೆ, ಈಗ ಮತ್ತಷ್ಟು ತ್ಯಾಗವನ್ನು ಮಾಡು ಅಂದರೆ ಅದು ನ್ಯಾಯವಲ್ಲ ಅಂತ ವಾದಿಸುತ್ತಾನೆ. ಆಗ ಸರೋವರದ ಅಂತರ್ವಾಣಿ ಹೇಳುತ್ತೆ, ನಿನ್ನ ಶಾಪ ವಿಮೋಚನೆ ಆಕೆಯ ಸಂಪೂರ್ಣ ತ್ಯಾಗದಿಂದಲೇ ಪೂರ್ತಿಯಾಗುವುದು. ಒಂದು ವೇಳೆ ಆಕೆ ಇದನ್ನೆಲ್ಲ ಮಾಡದೆ ಹೋದರೆ ನೀನು ಮತ್ತೆ ಗೋರಿಲ್ಲ ಆಗಿ ಬದಲಾಗಿ ಹೋಗ್ತೀಯ. ಆದರೆ ಈ ಸಾರಿ ನಿನ್ನನ್ನು ಯಾರೂ ಕೂಡ ಕಾಪಾಡುವುದಕ್ಕೆ ಆಗಲ್ಲ ಅಂತ ಹೇಳುತ್ತೆ. ಅದಕ್ಕೆ ಕಲ್ಯಾಣಿ, ನಾನು ತ್ಯಾಗ ಮಾಡುವುದಕ್ಕೆ ಸಿದ್ಧಳಿದ್ದೇನೆ ಅಂತ ಹೇಳ್ತಾಳೆ. ಆಗ ಯುವರಾಜ ಅವಳನ್ನು ತಡೆಯೋದಕ್ಕೆ ಪ್ರಯತ್ನ ಮಾಡ್ತಾನೆ. ನನ್ನ ಬಲಿದಾನದಿಂದ ನಿನಗೆ ಒಳ್ಳೆಯದಾಗುತ್ತೆ ಅನ್ನೋದಾದರೆ ನಾನು ಅದಕ್ಕೆ ಸಿದ್ಧ ಎಂದು ಹೇಳಿ ಸರೋವರದ ಅಂತರ್ವಾಣಿಗೆ ಕಲ್ಯಾಣಿ ತನ್ನ ನಿರ್ಧಾರವನ್ನು ತಿಳಿಸುತ್ತಾಳೆ. ಆಗ ಅಂತರ್ವಾಣಿ ಹೇಳುತ್ತೆ, ಈ ಸಾರಿ ನೀನು ನಿನ್ನ ಇಷ್ಟಗಳು ಮತ್ತು ನಿನ್ನ ಕನಸುಗಳನ್ನು ಕೂಡ ತ್ಯಾಗ ಮಾಡಬೇಕಾಗಿ ಬರುತ್ತೆ ಅಂತ ಹೇಳುತ್ತೆ. ಅಂದರೆ ನಿನ್ನ ಜೀವನದಲ್ಲಿ ಯಾವುದೇ ಸಂತೋಷಗಳು ಇರುವುದಿಲ್ಲ, ನೀನು ಕೇವಲ ಬೇರೆಯವರಿಗಾಗಿ ಬದುಕುವಂತಹ ನೀರಿನ ಥರ ಅಂತ ಹೇಳುತ್ತೆ. ಕಲ್ಯಾಣಿ ಅದಕ್ಕೆ ಒಪ್ಪಿಕೊಳ್ಳುತ್ತಾಳೆ. ಆಗ ಸರೋವರದಿಂದ ಎದ್ದಂತಹ ಬೆಳಕಿನ ಕಿರಣಗಳು ಕಲ್ಯಾಣಿಯನ್ನು ಸುತ್ತುವರಿಯುತ್ತವೆ ಮತ್ತು ಆ ಬೆಳಕಿನ ಪ್ರಕೃತಿಯಿಂದಾಗಿ ಯುವರಾಜ ವಿಕ್ರಮ ತನ್ನ ಕಣ್ಣುಗಳನ್ನು ಮುಚ್ಚಿಕೊಳ್ಳುತ್ತಾನೆ. ಇನ್ನು ಕಲ್ಯಾಣಿಯ ಮುಖದಲ್ಲಿ ನೋವು ಸ್ಪಷ್ಟವಾಗಿ ಕಾಣಿಸ್ತಾ ಇರುತ್ತೆ ಮತ್ತು ಯುವರಾಜ ಅದನ್ನು ತಡೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಆದರೆ ಆ ಸರೋವರದ ಬೆಳಕಿನ ಕಿರಣಗಳು ಮಾತ್ರ ತನ್ನ ಕೆಲಸವನ್ನು ಪೂರ್ತಿಯಾಗಿ ಮಾಡಿದ ನಂತರವೇ ಅವಳನ್ನ ಬಿಟ್ಟು ಹೋಗುತ್ತವೆ. ನಂತರ ಕಲ್ಯಾಣಿ ಹಾಗೆ ಪ್ರಜ್ಞೆ ತಪ್ಪಿ ನೆಲದ ಮೇಲೆ ಬಿದ್ದಿರುತ್ತಾಳೆ. ಆಗ ಯುವರಾಜ ಅವಳನ್ನ ಎಬ್ಬಿಸಿ, ಈಗ ನೀನು ಹೇಗಿದ್ದೀಯಾ ಅಂತ ಕೇಳ್ತಾನೆ. ಕಲ್ಯಾಣಿ ಅವನನ್ನು ನೋಡ್ತಾ ಇರ್ತಾಳೆ. ಆದರೆ ಅವಳ ಕಣ್ಣುಗಳಲ್ಲಿ ಯಾವುದೇ ಮೊದಲಿನ ಥರ ತೇಜಸ್ಸು ಇರಲಿಲ್ಲ. ಆಗ ಅವಳು ಯುವರಾಜನಿಗೆ ಹೇಳ್ತಾಳೆ, ಇನ್ನು ನನ್ನ ಜೀವನದಲ್ಲಿ ನಿಮಗೆ ಸಹಾಯ ಮಾಡೋದನ್ನು ಬಿಟ್ಟರೆ ಬೇರೆ ಏನೂ ಕೂಡ ಇಲ್ಲ ಎಂದು. ಒಂದು ಹುಡುಗಿ ನನಗೋಸ್ಕರ ತನ್ನ ಜೀವನವನ್ನೇ ತ್ಯಾಗ ಮಾಡಿಬಿಟ್ಲಲ್ಲ ಅಂತ ಯುವರಾಜನ ಮನಸ್ಸು
ಒಡೆದು ಹೋದಂತಾಗುತ್ತದೆ. ಅವಳ ಕೈಗಳನ್ನು ಹಿಡಿದುಕೊಂಡು ನಿನ್ನ ತ್ಯಾಗವನ್ನು ನಾನು ವ್ಯರ್ಥ ಆಗೋದಕ್ಕೆ ಬಿಡುವುದಿಲ್ಲ ಅಂತಾನೆ. ಅದೇ ಸಮಯದಲ್ಲಿ ಯುವರಾಜ ಸರೋವರದ ಮೇಲೆ ಕೋಪದಿಂದ ಕೂಗಾಡುತ್ತಾನೆ. ತಪ್ಪನ್ನು ನಾನು ಮಾಡಿದ್ದೆ, ಶಿಕ್ಷೆಯನ್ನು ನನಗೆ ಕೊಡಲಾಗಿತ್ತು. ಆದರೆ ಅನಾವಶ್ಯಕವಾಗಿ ಈ ಅಮಾಯಕ ಹುಡುಗಿಯನ್ನು ಯಾಕೆ ಬಲಿ ತೆಗೆದುಕೊಳ್ಳುತ್ತಿದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಆ ಸರೋವರದ ಅಂತರ್ವಾಣಿ ಹೇಳುತ್ತೆ, ನಿನ್ನ ತಪ್ಪಿಗೆ ಏನಾಗಬೇಕು ಆ ಶಿಕ್ಷೆ ಆಗಿದೆ. ಆದರೆ ಆಕೆ ಈ ಸ್ಥಿತಿಯನ್ನು ಮಾತ್ರ ಅವಳೇ ಆಯ್ಕೆ ಮಾಡಿಕೊಂಡಿದ್ದು. ಯಾಕಂದ್ರೆ ಒಂದು ಶಾಪ ತಾನು ಮಾಡಿದಂತಹ ಸ್ವತಃ ಕರ್ಮಗಳಿಂದ ಮಾತ್ರ ಬರೋದಿಲ್ಲ ಅಂತ ಹೇಳುತ್ತೆ. ಆಗ ಯುವರಾಜ, ಹಾಗಾದ್ರೆ ಆ ಶಾಪದ ಹಿಂದೆ ಇನ್ನೇನಾದರೂ ರಹಸ್ಯಗಳಿದಾವ ಅಂತ ಕೇಳ್ತಾನೆ. ಅದಕ್ಕೆ ಅಂತರ್ವಾಣಿ, ಹೌದು ಇದೆ. ಈ ನಿನ್ನ ಶಾಪ ಕೇವಲ ಮಂತ್ರಗಾರ್ತಿ ಕೊಟ್ಟಂತಹ ಶಾಪದಿಂದ ಮಾತ್ರ ಬರಲಿಲ್ಲ, ಇದಕ್ಕೂ ಮತ್ತು ನಿನ್ನ ಫ್ಯಾಮಿಲಿಗೂ ಸಂಬಂಧಿಸಿದಂತಹ ಹಳೆ ಲೆಕ್ಕಗಳಿದ್ದಾವೆ ಅಂತ ಹೇಳುತ್ತೆ. ಅಸಲಿಗೆ ನಿನ್ನ ಪೂರ್ವಿಕರು ಆ ಮಂತ್ರವಾದಿ ಇದ್ದಂತಹ ಊರನ್ನ ಆಕ್ರಮಣ ಮಾಡಿ ಆಕೆಯ ಕುಟುಂಬವನ್ನ ನಾಶ ಮಾಡಿದ್ದರು. ಹಾಗಾಗಿ ಅದಕ್ಕೆ ಪ್ರತೀಕಾರವನ್ನು ಯಾವುದೋ ಒಂದು ವಿಧದಲ್ಲಿ ತೀರಿಸಿಕೊಳ್ಳುತ್ತೇನೆ ಅಂತ ಆಕೆ ಶಪಥವನ್ನ ಮಾಡಿದ್ಲು. ನಿನ್ನ ತಂದೆ ಕೂಡ ಅದನ್ನೆಲ್ಲ ತಡೆಯೋದಕ್ಕೆ ಪ್ರಯತ್ನ ಮಾಡಿದ್ದ. ಆದರೆ ಕೊನೆಗೆ ಆ ಶಾಪ ನಿನಗೆ ತಟ್ಟಿತು. ಯಾಕಂದ್ರೆ ಹೋದ ಜನ್ಮಗಳಲ್ಲಿ ಮಾಡಿದಂತಹ ಪಾಪ ಮತ್ತು ನಿಮ್ಮ ತಾತ ಮುತ್ತಾತಂದಿರು ಮಾಡಿದಂತಹ ಪಾಪಗಳು ಮಕ್ಕಳಿಗೆ ಸುತ್ತುಕೊಳ್ಳುತ್ತವೆ ಅನ್ನೋದು ಇದೇ ಕಾರಣಕ್ಕೆ ಅಂತ ಹೇಳುತ್ತೆ. ಮತ್ತು ಇದರಿಂದಾಗಿ ಯುವರಾಜನಿಗೆ ವಿಷಯವೆಲ್ಲವೂ ಕೂಡ ಅರ್ಥವಾಗುತ್ತೆ. ಹಾಗಾಗಿ ಅವನು ಮತ್ತೆ ಅಂತರ್ವಾಣಿಯನ್ನು ಕೇಳ್ತಾ, ನಾನು ಇದೆಲ್ಲವುದರಿಂದ ಬಿಡುಗಡೆಯಾಗುವುದಕ್ಕೆ ಸರಿಯಾದ ಮಾರ್ಗವನ್ನು ತಿಳಿಸು ಅಂತ ಕೇಳ್ತಾನೆ.
ಅದಕ್ಕೆ ಆ ಸರೋವರ ಅಂತರ್ವಾಣಿ ಹೇಳುತ್ತೆ, ನೀನು ಹೇಗಾದರೂ ಮಾಡಿ ಆ ಮಂತ್ರಗಾರ್ತಿಯನ್ನು ಹುಡುಕಿ ಅಲ್ಲಿಗೆ ತಲುಪಬೇಕು. ಆ ಮಂತ್ರಗಾರ್ತಿ ದಟ್ಟ ಕಾಡಿನಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಅಡಗಿಕೊಂಡಿದ್ದಾಳೆ. ಇನ್ನು ಆಕೆಯನ್ನು ಹುಡುಕೋದು ಅಂದರೆ ನೀನು ನಿನ್ನ ಸಾವನ್ನು ಆಹ್ವಾನಿಸಿದಂತೆ ಎಂದು ಹೇಳುತ್ತೆ. ಆಗ ಕಲ್ಯಾಣಿ, ನಾನು ನಿನಗೆ ಜೊತೆಯಾಗಿರುತ್ತೇನೆ ಅಂತ ಯುವರಾಜನಿಗೆ ಧೈರ್ಯವನ್ನು ಹೇಳುತ್ತಾಳೆ. ಅದಕ್ಕೆ ಯುವರಾಜ, ನೀನು ನನಗೋಸ್ಕರ ಕಳೆದುಕೊಂಡಿದ್ದು ಸಾಕು, ಇನ್ಮೇಲೆ ಏನನ್ನು ನನಗೋಸ್ಕರ ಮಾಡೋದಕ್ಕೆ ಹೋಗಬೇಡ ಅಂತ ಹೇಳ್ತಾನೆ. ಅದಕ್ಕೆ ಕಲ್ಯಾಣಿ, ಈಗ ನನ್ನ ಜೀವನ ನಿಮಗೆ ಸಹಾಯ ಮಾಡೋದಕ್ಕೆ ಬಿಟ್ಟರೆ ಬೇರೆ ಯಾವುದಕ್ಕೆ ಕೆಲಸಕ್ಕೆ ಬರುವುದಿಲ್ಲ ಅಂತ ಹೇಳ್ತಾಳೆ. ಆನಂತರ ಇಬ್ಬರು ಸೇರಿ ಆ ಮಂತ್ರಗಾರ್ತಿಯನ್ನು ಹುಡುಕೋದಕ್ಕೆ ಹೊರಡುತ್ತಾರೆ. ಆ ಕಾಡಿನಲ್ಲಿ ಅತ್ಯಂತ ಭಯಂಕರವಾದಂತಹ ಸ್ಥಳಕ್ಕೆ ಹೋಗ್ತಾ ಇರುತ್ತಾರೆ. ಆಗ ಸುತ್ತಮುತ್ತಲು ಕೇಳಿಸ್ತಾ ಇದ್ದಂತಹ ಕ್ರೂರ ಮೃಗಗಳ ಶಬ್ದಗಳು ಕೂಡ ಇವರಿಗೆ ಭಯ ಹುಟ್ಟಿಸುವುದಿಲ್ಲ. ಮತ್ತು ಹೀಗೆ ಅವರು ಹೋಗ್ತಾ ಇರಬೇಕಾದ್ರೆ ಅಲ್ಲೊಂದು ಮೂಲೆಯಲ್ಲಿ ಒಂದು ಗುಡಿಸಲು ಕಾಣಿಸುತ್ತದೆ. ಆ ಗುಡಿಸಲಿನ ಸುತ್ತಲೂ ಮರಗಳ ಹಳೆಯ ಬೇರುಗಳು ಆವರಿಸಿಕೊಂಡಿರುತ್ತವೆ. ಇನ್ನು ಆ ಗುಡಿಸಲಿನ ಒಳಗಿಂದ ಹೊಗೆ ಬರ್ತಾ ಇರುತ್ತೆ. ಹಾಗಾಗಿ ಇವರಿಬ್ಬರು ಆ ಮಂತ್ರಗಾರ್ತಿ ಇರುವಂತಹ ಸ್ಥಳ ಇದೆ ಅನ್ಕೊಂಡು ಆ ಗುಡಿಸಲಿನ ಬಾಗಿಲನ್ನು ತಟ್ಟುತ್ತಾರೆ. ಆಗ ಒಳಗಿನಿಂದ ಒಂದು ಕರ್ಕಶವಾದಂತಹ ಧ್ವನಿ ಕೇಳುತ್ತೆ, ಇಲ್ಲಿಗೆ ಯಾರಾದರೂ ಬರೋದು ತುಂಬಾ ಅಪಾಯಕಾರಿ ಎಂದು ನಿಮಗೆ ತಿಳಿದಿಲ್ವಾ ಎಂದು. ಆಗ ಯುವರಾಜ ಹೇಳ್ತಾನೆ, ನನ್ನ ಹೆಸರು ವಿಕ್ರಮ್, ನಾನೊಂದು ಸಾಮ್ರಾಜ್ಯದ ಉತ್ತರಾಧಿಕಾರಿ ಆಗಬೇಕಾಗಿದ್ದವನು. ನಮ್ಮ ಪೂರ್ವಿಕರು ನಿಮ್ಮ ಬಗ್ಗೆ ನಡೆದುಕೊಂಡ ರೀತಿ ನನಗೆ ನಾಚಿಕೆ ಆಗುತ್ತೆ, ಹಾಗಾಗಿ ನಿಮ್ಮ ಹತ್ರ ಕ್ಷಮಾಪಣೆ ಕೇಳೋದಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾನೆ. ಆಗ ಗುಡಿಸಲಿನ ಬಾಗಿಲನ್ನು ತೆಗೆದುಕೊಂಡು ಒಂದು ವಿಚಿತ್ರವಾದ ರೂಪ ಹೊರಕ್ಕೆ ಬರುತ್ತೆ ಮತ್ತು ಆಕೆಯ ಕಣ್ಣುಗಳು ಬೆಂಕಿ ಕಾರುತ್ತಾ ಇರುತ್ತವೆ. ಬೆಂಕಿಗಳಂತಹ ಕಣ್ಣುಗಳನ್ನು ಹೊಂದಿರುವಂತಹ ವಯಸ್ಸಾದ ಮುದುಕಿ ತುಂಬಾ ಕೋಪದಿಂದ, ಎಷ್ಟು ಧೈರ್ಯ ಇದ್ದರೆ ನೀನು ಇಲ್ಲಿಯವರೆಗೂ ಬರ್ತೀಯಾ, ನಿನ್ನ ಕ್ಷಮಾಪಣೆಯಿಂದ ಮಾಡಿದ ತಪ್ಪು ಸರಿ ಹೋಗುತ್ತಾ ಅಂತ ಕೇಳ್ತಾಳೆ. ಅದಕ್ಕೆ ಯುವರಾಜ ಹೇಳ್ತಾನೆ, ಹೌದು ನಿಜ, ಕ್ಷಮಾಪಣೆಯಿಂದ ಸರಿ ಹೋಗುವುದಿಲ್ಲ, ಆದರೆ ತಪ್ಪನ್ನು ಸರಿ ಮಾಡುವುದಕ್ಕೆ ನಾನು ಏನು ಬೇಕಾದರೂ ಮಾಡುವುದಕ್ಕೆ ಸಿದ್ಧನಾಗಿದ್ದೇನೆ ಅಂತ ಹೇಳ್ತಾನೆ. ಆಗ ಮಂತ್ರಗಾರ್ತಿ ಕಲ್ಯಾಣಿಯನ್ನು ನೋಡಿ, ಈಕೆ ಯಾರು, ಈಕೆ ಕೂಡ ನಿಮ್ಮ ಫ್ಯಾಮಿಲಿಗೆ ಸೇರಿದವಳ ಅಂತ ಕೇಳ್ತಾಳೆ. ಅದಕ್ಕೆ ಕಲ್ಯಾಣಿ, ಇಲ್ಲ, ನನಗೆ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ ಅಂತ ಹೇಳ್ತಾಳೆ. ಆಗ ವಯಸ್ಸಾದ ಮಂತ್ರಗಾರ್ತಿ ನಗ್ತಾ, ಈಕೆನೇ ನಿನ್ನ ಜೀವನಕ್ಕೆ ಬಲ ಮತ್ತು ಬಲಹೀನತೆ ಅಂತ ಹೇಳ್ತಾಳೆ. ಒಂದು ವೇಳೆ ನೀನು ಶಾಪವನ್ನು ಸಂಪೂರ್ಣವಾಗಿ ಕಳೆದುಕೊಳ್ಳಬೇಕು ಅಂದರೆ ನಿನ್ನ ಜೀವನದಲ್ಲಿ ತುಂಬ ಅಮೂಲ್ಯವಾದದನ್ನು ನನಗೆ ತ್ಯಾಗ ಮಾಡಬೇಕು ಅಂತ ಕೇಳ್ತಾಳೆ. ಅದಕ್ಕೆ ಯುವರಾಜ, ಹಾಗಾದರೆ ಅದೇನು ಅಂತ ಕೇಳುತ್ತಾನೆ. ಅದಕ್ಕೆ ಆ ಮಂತ್ರಗಾರ್ತಿ, ನೀನು ಈ ಕಲ್ಯಾಣಿಯನ್ನು ಬಿಟ್ಟು ಬಿಡಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಯುವರಾಜ, ಏಕೆ? ತನ್ನ ಜೀವನವನ್ನೇ ನನಗಾಗಿ ತ್ಯಾಗ ಮಾಡಿ ಒಂದು ಹೊಸ ಜೀವನವನ್ನು ಕೊಟ್ಟಿದ್ದಾಳೆ, ಹಾಗಾಗಿ ನಾನು ಇವಳನ್ನು ಬಿಟ್ಟು ಕೊಡೋದಕ್ಕೆ ಆಗಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಆ ಮಂತ್ರಗಾರ್ತಿ, ಹಾಗಾದರೆ ನೀನು ನಿನ್ನ ಶಾಪದಿಂದ ವಿಮೋಚನೆಯ ಬಗ್ಗೆ ಇಲ್ಲಿಗೆ ಮರೆತು ಬಿಡು ಅಂತ ಹೇಳ್ತಾಳೆ. ಆಗ ಅಲ್ಲಿದ್ದಂತಹ ಕಲ್ಯಾಣಿ ಒಪ್ಪಿಸುವುದಕ್ಕೆ ತುಂಬ ಪ್ರಯತ್ನ ಮಾಡ್ತಾಳೆ. ಆದರೆ ಯುವರಾಜ ಮಾತ್ರ ಆಕೆಯನ್ನು ಒಂಟಿಯಾಗಿ ಬಿಟ್ಟು ಹೋಗುವುದಕ್ಕೆ ಮಾತ್ರ ಒಪ್ಪಿಕೊಳ್ಳುವುದಿಲ್ಲ. ಅದಕ್ಕೆ ಕಲ್ಯಾಣಿ ಹೇಳ್ತಾಳೆ, ನಾನು ನಿನಗೋಸ್ಕರ ಇಷ್ಟೆಲ್ಲ ತ್ಯಾಗವನ್ನು ಮಾಡಿದ್ದೇನೆ, ಹೇಳಬೇಕೆಂದರೆ ಈಗ ನನ್ನ ಜೀವನದಲ್ಲಿ ಏನೂ ಕೂಡ ಇಲ್ಲ. ಮುಖ್ಯವಾಗಿ ನಿನ್ನನ್ನು ಈ ಶಾಪದಿಂದ ಸಂಪೂರ್ಣವಾಗಿ ವಿಮುಕ್ತಿಗೊಳಿಸುವುದು ನನ್ನ ಜೀವನದ ಆಶಯ ಅಂತ ಹೇಳ್ತಾಳೆ. ಆಗ ಯುವರಾಜನಿಗೆ ಒಪ್ಪಿಕೊಳ್ಳುವುದು ಬಿಟ್ಟರೆ ಬೇರೆ ದಾರಿಗಳು ಇರೋದಿಲ್ಲ. ಆಗ ಯುವರಾಜ ಮಂತ್ರಗಾರ್ತಿಯನ್ನು ಕೇಳುತ್ತಾನೆ, ನಾನು ಆಕೆಯನ್ನು ಬಿಟ್ಟು ಹೋದರೆ ನನಗೆ ಶಾಪದಿಂದ ಸಂಪೂರ್ಣವಾಗಿ ವಿಮೋಚನೆ ಸಿಗುತ್ತಾ ಎಂದು. ಅದಕ್ಕೆ ಮಂತ್ರಗಾರ್ತಿ, ಹೌದು, ಕೇವಲ ಆಕೆಯನ್ನು ಬಿಟ್ಟು ಹೋಗುವುದು ಮಾತ್ರವಲ್ಲ, ಆಕೆಯನ್ನು ಸಂಪೂರ್ಣವಾಗಿ ಮರೆತು ಬಿಡಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಯುವರಾಜ ಹೃದಯವನ್ನು ಗಟ್ಟಿ ಮಾಡಿಕೊಂಡು ಸರಿ ಅಂತಾನೆ. ಆಗ ಆ ವಯಸ್ಸಾದಂತಹ ಮಂತ್ರಗಾರ್ತಿ ಹೊಳೆಯುವ ದ್ರವ ಇರುವಂತಹ ಒಂದು ಬಟ್ಟಲನ್ನ ಹೊರಗೆ ತೆಗಿತಾಳೆ. ಈ ದ್ರವವನ್ನು ನೀನು ಕುಡಿಯುವುದರಿಂದ ನಿನ್ನ ಗತ ಜೀವಿತವನ್ನು ಮತ್ತು ಕಲ್ಯಾಣಿಯನ್ನು ಮರೆತು ಹೋಗ್ತೀಯಾ, ಆದರೆ ಇದರ ಪರಿಣಾಮ ನಿನ್ನ ಮನಸ್ಸಿನ ಮೇಲೆ ಮತ್ತು ನಿನ್ನ ದೇಹದ ಮೇಲೆ ಖಂಡಿತವಾಗಲೂ ಇರುತ್ತೆ ಅಂತ ಹೇಳ್ತಾಳೆ. ಆಗ ಯುವರಾಜ ಆ ದ್ರವವನ್ನು ತೆಗೆದುಕೊಂಡು ಕಲ್ಯಾಣಿ ಹತ್ತಿರಕ್ಕೆ ಹೋಗಿ, ನೋಡು ಕಲ್ಯಾಣಿ, ನಾನು ಈ ದ್ರವವನ್ನು ನೀನು ಹೇಳುತ್ತೀಯಾ ಅಂತ ಸೇವಿಸ್ತಾ ಇಲ್ಲ, ಬದಲಿಗೆ ನೀನು ಇಲ್ಲಿಯವರೆಗೂ ಮಾಡಿರುವಂತಹ ತ್ಯಾಗ ವ್ಯರ್ಥ ಆಗಬಾರದು ಅಂತ ತಗೊಳ್ತಾ ಇದ್ದೀನಿ. ನನ್ನಿಂದ ನೀನು ಪಟ್ಟಂತಹ ಪ್ರತಿ ನೋವಿಗೂ ನಾನು ಮನಸ್ಫೂರ್ತಿಯಾಗಿ ಕ್ಷಮೆ ಕೇಳುತ್ತೇನೆ ಎಂದು ಹೇಳುತ್ತಾನೆ. ಅದಕ್ಕೆ ಕಲ್ಯಾಣಿ ಮುಗುಳು ನಗುತ್ತಾ ಹೇಳ್ತಾಳೆ, ನಿಮಗೋಸ್ಕರ ಎಲ್ಲವನ್ನೂ ಕೂಡ ತ್ಯಾಗ ಮಾಡಿದ್ದೀನಿ, ಆದರೆ ಇಷ್ಟೆಲ್ಲ ಮಾಡಿದ್ರೂ ಕೂಡ ನಿಮಗೆ ಶಾಪದಿಂದ ವಿಮುಕ್ತಿ ಆಗದೆ ಹೋದರೆ ನಾನು ಮಾಡಿದಂತಹ ತ್ಯಾಗಕ್ಕೆ ಅರ್ಥವೇನೂ ಇರುತ್ತೆ. ಹಾಗಾಗಿ ನಿಮ್ಮ ನಿರ್ಧಾರದ ಬಗ್ಗೆ ನನಗೆ ಯಾವುದೇ ನೋವಿಲ್ಲ ಅಂತ ಹೇಳ್ತಾಳೆ. ಆಗ ಯುವರಾಜ ಔಷಧಿಯನ್ನ ಕುಡಿತಾನೆ. ಅದನ್ನು ಕುಡಿದ ನಂತರ ಆತ ನೋವಿನಿಂದ ಬಾಧೆ ಪಡುತ್ತಿರಬೇಕಾದರೆ ಕಲ್ಯಾಣಿ ಆತನಿಗೆ ಸಹಾಯ ಮಾಡೋದಕ್ಕೆ ಹೋಗ್ತಾಳೆ. ಆದರೆ ಆ ಮಂತ್ರಗಾರ್ತಿ ಕಲ್ಯಾಣಿಯನ್ನ ತಡೆಯುತ್ತಾಳೆ. ಕೊನೆಗೆ ಆತನಿಗೆ ಕಲ್ಯಾಣಿಯ ಮುಖ ನೆನಪಾಗ್ತಾ ಆಗ್ತಾ ಪ್ರಜ್ಞೆ ತಪ್ಪಿ ಹೋಗುತ್ತೆ. ಆದರೆ ಮತ್ತೆ ಆತ ಎದ್ದೇಳುವಷ್ಟರಲ್ಲಿ ಆತನಿಗೆ ಏನೂ ಕೂಡ ನೆನಪಿರುವುದಿಲ್ಲ. ಅಷ್ಟಕ್ಕೂ ನಾನು ಇಲ್ಲಿ ಯಾಕೆ ಇದ್ದೀನಿ, ನನ್ನ ಪಕ್ಕದಲ್ಲಿ ಇರುವಂತಹ ಈ ಹುಡುಗಿ ಯಾರು ಅಂತ ಕೇಳ್ತಾನೆ. ಅದಕ್ಕೆ ಆ ಮಂತ್ರಗಾರ್ತಿ ಹೇಳುತ್ತಾಳೆ, ನಿನಗೆ ಶಾಪದಿಂದ ಈಗ ವಿಮುಕ್ತಿ ಸಿಕ್ಕಿದೆ, ಆದರೆ ಅದು ಹೇಗೆ ಸಿಕ್ತು ಅನ್ನೋದು ನಿನಗೆ ನೆನಪಿರುವುದಿಲ್ಲ. ಆಗ ಅಲ್ಲಿದ್ದ ಮಂತ್ರಗಾರ್ತಿ ಕಲ್ಯಾಣಿಗೆ ಹೇಳುತ್ತಾಳೆ, ನೀನು ಒಬ್ಬ ಹುಡುಗನಿಗೆ ಮಾಡಿದಂತಹ ತ್ಯಾಗ ಅಮರವಾಗಿರುತ್ತೆ ಅಂತ ಹೇಳ್ತಾಳೆ. ಆ ನಂತರ ಯುವರಾಜ ವಿಕ್ರಮ ಆ ಮಂತ್ರಗಾರ್ತಿಗೆ ಧನ್ಯವಾದಗಳನ್ನು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಆತ ಈಗ ಸಂಪೂರ್ಣವಾಗಿ ಸ್ವಾತಂತ್ರ್ಯವನ್ನು ಹೊಂದಿದ್ದಾನೆ. ಆದರೆ ಅದನ್ನು ಪಡೆದುಕೊಳ್ಳುವುದಕ್ಕೆ ಏನನ್ನ ಬಲಿ ಕೊಡಬೇಕಾಯಿತು ಅನ್ನುವಂತಹ ವಿಷಯ ಮಾತ್ರ ಆತನಿಗೆ ಯಾವತ್ತೂ ಗೊತ್ತಾಗುವುದಿಲ್ಲ. ಆಗ ಕಲ್ಯಾಣಿ ಮಂತ್ರಗಾರ್ತಿಯನ್ನು ಕೇಳುತ್ತಾಳೆ, ಇನ್ಮೇಲಿಂದ ನನ್ನ ಬದುಕು ಹೇಗೆ ಎಂದು. ಆಗ ಮಂತ್ರಗಾರ್ತಿ ಹೇಳ್ತಾಳೆ, ಈಗ ನೀನು ಒಂದು ರಹಸ್ಯ ಶಕ್ತಿಯ ಭಾಗವಾಗಿದ್ದೀಯಾ. ಕಷ್ಟ ಅಂತ ಬಂದವರಿಗೆ ಸಹಾಯ ಮಾಡುವುದರಲ್ಲಿ ನಿನ್ನ ಅಸ್ತಿತ್ವ ಇರುತ್ತೆ. ಎಲ್ಲಿಯವರೆಗೆ ನೀನು ಬಂದಂತಹ ಕೆಲಸ ಪೂರ್ಣವಾಗುವುದಿಲ್ಲವೋ ಅಲ್ಲಿಯವರೆಗೂ ಕೂಡ ನಿನ್ನ ಆತ್ಮ ಈ ದಟ್ಟವಾದಂತಹ ಕಾಡಲ್ಲಿ ತಿರುಗುತ್ತಾ ಇರುತ್ತೆ ಅಂತ ಹೇಳುತ್ತಾಳೆ. ಅದಕ್ಕೆ ಕಲ್ಯಾಣಿ, ಇದೇ ನನ್ನ ಜೀವನದ ಅರ್ಥವಾಗಿದ್ದರೆ ಅದನ್ನು ನಾನು ತುಂಬ ಶ್ರದ್ಧೆಯಿಂದ ಪೂರ್ಣಗೊಳಿಸುತ್ತೇನೆ ಎಂದು ಹೇಳುತ್ತಾಳೆ. ಸ್ನೇಹಿತರೆ, ಗೋರಿಲ್ಲಾ ಮತ್ತು ಕಲ್ಯಾಣಿಯ ಪ್ರೇಮಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.